ಶರಣು ಶರಣಾರ್ಥಿ. ಇವತ್ತಿನ ಗುಪ್ತ ವಚನಕಾರ್ತಿ ಶರಣೆ ಕದಿರ ರೆಮ್ಮವ್ವೆ. ರೆಮ್ಮವ್ವೆಯ ಹೆಸರಿನೊಂದಿಗೆ ಕದಿರು ಶಬ್ದ ಸೇರಿದ್ದರಿಂದ ಇವಳು ನೂಲುವ ಕಾಯಕದವಳು ಎಂದು ತಿಳಿದು ಬರುತ್ತದೆ. ತನ್ನ ಕಾಯಕದೊಂದಿಗೆ ಆಧ್ಯಾತ್ಮವನ್ನು ಸಮನ್ವಯಗೊಳಿಸಿ ಪ್ರೌಢವೆನಿಸುವ ಬೆಡಗಿನ ವಚನಗಳನ್ನು ರಚಿಸಿದ್ದಾಳೆ. ತನಗೆ ಜೀವನವನ್ನು ರೂಪಿಸಿಕೊಳ್ಳಲು, ಸ್ವತಂತ್ರವಾಗಿ ಬದುಕಲು ಅವಕಾಶ ಕೊಟ್ಟ ಶರಣರನ್ನ ಕೃತಜ್ಞತೆಯಿಂದ ಸ್ಮರಿಸಿದ್ದಾಳೆ. ಇವಳ ವಚನಾಂಕಿತ ಗುಮ್ಮೇಶ್ವರ. ಈಗ ಒಂದು ವಚನ. ನಾ ತಿರುಗುವ ರಾಟೆಯ ಕುಲ ಜಾತಿ ಕೇಳಿರಣ್ಣ, ಅಡಿಯ ಹಲಗೆ ಬ್ರಹ್ಮ, ತೋರಣ ವಿಷ್ಣು, ನಿಂದ ಬೊಂಬೆ ಮಹಾರುದ್ರ, ರುದ್ರನ ಬೆಂಬಳಿಯವೆರಡು ಸೂತ್ರಕರಣ, ಅರಿವೆಂಬ ಕದಿರು ಭಕ್ತಿಯೆಂಬ ಕೈಯಲ್ಲಿ ತಿರುಹಲಾಗಿ ಸುತ್ತಿತ್ತು ನೂಲು, ಕದಿರು ತುಂಬಿತ್ತು ರಾಟೆಯ ತಿರುಹಲಾರೆ ಎನ್ನ ಗಂಡ ಕುಟ್ಟಿಹ, ಇನ್ನೆವೆ ಕದಿರೆಮ್ಮೊಡೆಯ ಗುಮ್ಮೇಶ್ವರ. ಸೃಷ್ಟಿ ಸ್ಥಿತಿ ಲಯಕಾರಕರಾದ ಬ್ರಹ್ಮ, ವಿಷ್ಣು, ಮಹೇಶ್ವರರೆಂಬ ತ್ರಿಮೂರ್ತಿಗಳನ್ನು ತನ್ನ ಕದಿರ ಕಾಯಕದ ದೃಷ್ಟಾಂತಗಳೊಂದಿಗೆ ಅಂತರ್ಗತಗೊಳಿಸಿರುವಳು ಶರಣೆ ಕದಿರ ರೆಮ್ಮವ್ವೆ. ಇವಳು ನಿಷ್ಠಾವಂತ ಕಾಯಕ ಜೀವಿಯಾಗಿದ್ದಳು. ವೀರಶೈವ ತತ್ವದ ಲಿಂಗಪತಿ ಶರಣ ಸತಿ ಭಾವ ಇವಳಲ್ಲಿದೆ. ಇಲ್ಲಿಯವರೆಗೂ ಇವಳ 4 ವಚನಗಳು ಮಾತ್ರ ಪ್ರಾಪ್ತವಾಗಿವೆ. ಇವಳ ಜೀವನದ ಬಗ್ಗೆ ಹೆಚ್ಚಿನ ಮಾಹಿತಿ ಪ್ರಾಪ್ತವಾಗಿಲ್ಲ. ಧನ್ಯವಾದಗಳು.